ಸರ್ ನಮಸ್ತೆ. ಹನ್ನೊಂದು ಎಕರೆ ಹದಿನೈದು ಕುಂಟೆ ಅಡಿಕೆ ತೋಟ. ಈ ರೋಡ್ಗೆ, ಇದು ಮೇನ್ ರೋಡಿಂದ ಎಂಟುನೂರು ಮೀಟ್ರ್ ಒಳಕ್ಕೆ, ಮೇನ್ ರೋಡಿಂದ ಎಂಟುನೂರು ಮೀಟ್ರ್ ಒಳಕ್ಕೆ ಹನ್ನೊಂದು ಎಕರೆ ಹದಿನೈದು ಕುಂಟೆ ಅಡಿಕೆ ತೋಟ. ಅಡಿಕೆ, ತೆಂಗು, ಸಿಲ್ವರು, ಟೀಕು ಎಲ್ಲ ಇದೆ. ಮೂವತ್ತು ಸ ಮೂರು ಸಾವಿರ ಅಡಿಕೆ ಸಸ್ಗಳಿದೆ. ಈ ಸೈಜ್ ಬಂದಿದೆ ಅಡಿಕೆ ಸೈಜ್ ಮೂರು ಸಾವಿರ ಮೂರು ಸಾವಿರ ಅಡಿಕೆ, ಐನೂರು ತೆಂಗು, ಐನೂರು ತೆಂಗು. ಜಾಗ ಸೂಪರಾಗಿದೆ, ಒಳ್ಳೆ ಫಾರಮ್ ಹೌಸು. ಅಡಿಕೆ ತೋಟ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹನ್ನೊಂದು ಎಕರೆ ಹದಿನೈದು ಕುಂಟೆ ಅಡಿಕೆ ತೋಟ ನೋಡಿ. ಒಂದೇ ಒಂದೇ ಸಮ ಅಡಿಕೆ ಎಲ್ಲ ಒಂದೇ ಲೆವೆಲಲ್ಲಿ ಬಂದೈತಿ ಅಡಿಕೆ ತೋಟ ಎಲ್ಲ. ಇನ್ನೇನು ಇನ್ನೊಂದು ವರ್ಷದಲ್ಲೆಲ್ಲ ಫಲ ಬಿಡ್ತವೆ. ಸಿಲ್ವರ್ ಮರ, ಸಿಲ್ವರ್ ಮರಕ್ಕೆಲ್ಲ ಮೆಣಸು ಹಬ್ಬಿಸಿದ್ದಾರೆ ನೋಡಿ, ಮೆಣಸು ಹಬ್ಬಿಸಿದ್ದಾರೆ. ಸಿಲ್ವರ್ ಮರಕ್ಕೆಲ್ಲ ಮೆಣಸು ಹಬ್ಬಿಸಿದ್ದಾರೆ. ನಾಲ್ಕು ಬೋರ್ ಇದೆ, ಒಂದು ಮನೆ ಇದೆ. ಹನ್ನೊಂದು ಎಕರೆ ಹದಿನೈದು ಕುಂಟೆಲು ಅಡಿಕೆ ತೋಟ. ಒಂದು ಐದು ಎಕರೆಯಲ್ಲಿ ಖಾಲಿ ಜಾಗ ಇದೆ. ಅದರಲ್ಲಿ ಜೋಳ, ತೆಂಗಿನ ಮರಗಳು ಎಲ್ಲ ಇವೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಫಾರ್ಮ್ ಹೌಸು ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ, ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ತೋಟನ, ಕ್ಲೀನಾಗಿ ಇಟ್ಕೊಂಡಿದ್ದಾರೆ ತೋಟ ನೋಡಿ. ಅಡಿಕೆ ತೋಟ ಏನು ಚೆನ್ನಾಗೈತೆ. ಬೆಂಗಳೂರಿಂದ ನಿಮಗೆ ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ ಮೂವತ್ತು ಕಿಲೋಮೀಟ್ರ್ ಜಾಗಕ್ಕೆ, ಮೂವತ್ತು ಆಗಲ್ಲ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ನಾಲ್ಕು ಬೋರ್ ಇದೆ, ಒಂದು ಮನೆ ಇದೆ ನೋಡಿ. ಇದು ಮನೆ. ಐದು ಎಕರೆಯಲ್ಲಿ ತೆಂಗಿನ ಸಸ್ಗಳು ಇಟ್ಟಿದ್ದಾರೆ ನೋಡಿ. ಮಧ್ಯೆ ಖಾಲಿ ಇದೆ, ಮಧ್ಯೆ ಬೆಳೆ ಜೋಳ ಬೆಳೀತಿದ್ರು. ಇವಾಗ ಜೋಳ ಕಟಾವಾಗಿ ಖಾಲಿ ಬಿಟ್ಟಿದ್ದಾರೆ. ಇವು ತೆಂಗಿನ ಸಸ್ಗಳು ಇನ್ನು ಎರಡು ವರ್ಷದಲ್ಲೆಲ್ಲ ಫಲ ಬಿಡ್ತಾ ಇದೆ. ಸುತ್ತ ಫೆನ್ಸ್ ಇದೆ. ಆರು ಎಕರೆ ಹತ್ತು ಕುಂಟೆಲಿ ಅಡಿಕೆ ಇದೆ. ಐದು ಎಕರೆ ಐದು ಕುಂಟೆಲಿ ತೆಂಗು ನೋಡಿ. ತೆಂಗು ತೆಂಗು ಸಸ್ಗಳು ಎರಡು ಎರಡು ವರ್ಷದಲ್ಲೆಲ್ಲ ಫಲ ಬಿಡ್ತವೆ. ಆಲ್ರೆಡಿ ಐನೂರು ತೆಂಗಿರೋದು, ಮೂರು ಸಾವಿರ ಅಡಿಕೆ ಮರ ಇರೋದು. ಇದು ಮನೆ, ನಾಲ್ಕು ಬೋರು, ಸುತ್ತ ಫೆನ್ಸ್ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಅರವತ್ತೆಂಬತ್ತು ಸಿಲ್ವರ್ ಮರಗಳಿವೆ, ಈ ಸೈಜು ಸಿಲ್ವರ್ ಮರಗಳಿವೆ. ಸುತ್ತ ಟೀಕ್ ಮರಗಳಿವೆ, ಸುತ್ತ ಟೀಕ್ ಐತೆ. ಸಪೋಟ ಹಾಕಿದ್ದಾರೆ. ಇಲ್ಲಿ ನೋಡಿ, ಜೋಳದೊಳಗೆ ಸಪೋಟ ಸಸ್ಗಳು ಇಟ್ಟಿದ್ದಾರೆ. ಹಲಸಿನ ಮರಗಳಿವೆ. ಎಲ್ಲ ಥರದ ಹಣ್ಣಿನ ಗಿಡಗಳು ಅವೆ ತೋಟದಲ್ಲಿ. ಆರು ಎಕರೆಯಲ್ಲಿ ಅಡಿಕೆ ಮರವೆ, ಐದು ಎಕರೆಯಲ್ಲಿ ತೆಂಗಿನ ತೋಟ ಫುಲ್ಲು ತೆಂಗು. ಅಡಿಕೆ ಇರೋದ್ರಲ್ಲೂ ತೆಂಗಿದೆ, ಇದರಲ್ಲೂ ಸಪ್ರೇಟು ತೆಂಗಿದೆ. ಇದು ಸಪ್ರೇಟ್ ತೆಂಗಿರೋದು. ಜಾಗ ತುಂಬ ಚೆನ್ನಾಗಿದೆ. ಟೋಟಲು ಹನ್ನೊಂದು ಎಕರೆ ಹದಿನೈದು ಕುಂಟೆ ಆರ್ ಟಿ ಸಿ, ಎರಡು ಎಕರೆ ಎಂಟು ಕುಂಟೆ ಖರಾಬು. ಅದು ಸರ್ಕಾರಿ ಆರ್ ಟಿ ಸಿ ಅಂತ ಬರ್ತಾಯಿದೆ, ಅದು ಆರ್ ಟಿ ಸಿ ಬರ್ತದೆ ಖರಾಬು ಜಾಗ. ಅದರಲ್ಲಿ ಇವರೇ ಅನುಭವದಲ್ಲಿದ್ದಾರೆ. ಟೋಟಲ್ ನಿಮಗೆ ಹದಿಮೂರುವರೆ ಎಕರೆ ಆಗುತ್ತೆ. ಟೋಟಲ್ ಹದಿಮೂರುವರೆ ಎಕರೆ ಆಗುತ್ತೆ. ಪಟ್ಟೆ ಲ್ಯಾಂಡು ಹದಿನ ಹನ್ನೊ ಹನ್ನೊಂದು ಎಕರೆ ಹದಿನೈದು ಕುಂಟೆ, ಸರ್ಕಾರಿ ಖರಾಬು ಎರಡು ಎಕರೆ ಎಂಟು ಕುಂಟೆ. ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.
ಸಾವಿರ ರೂಪಾಯಿ ಕೊಟ್ಟು ರೆಡಿ ರೆಡಿ ಮಾಡಿಸ್ಬೇಡ, ಹೋಯ್ತಾನಲ್ಲ, ರೆಡಿ ಮಾಡಿಸ್ಕೊಟ್ಬಿಟ್ಟು ಇಬ್ರು ಹೋಗ್ಲಿ.